ಸ್ನೇಹಿತರೇ, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ. ಶರಣ ಚಾನಲ್ಗೆ ಸ್ವಾಗತ. ಶುಂಠಿ ಮಾರುಕಟ್ಟೆ ಬೆಲೆ ಏನೈತಿ ಇವತ್ತು ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಒಳ್ಳೆಯ ಮಾಹಿತಿ. ಇಂದಿನ ಮಾರುಕಟ್ಟೆ ಬೆಲೆ, ಜಿಂಜರ್ ರೇಟ್ ಏನಾಗಿದೆ, ಒಳ್ಳೆಯ ರೇಟು ಆಗ್ತಾಯಿದೆ. ಖುಷಿ ಸಂತಸದ ಸುದ್ದಿ ಹೇಳೋಣ ಬನ್ನಿ. ಬೆಂಗಳೂರು Yeshwantpur ಮಾರುಕಟ್ಟೆಯಲ್ಲಿ ಪ್ರತಿ 60 ಕೆಜಿಗೆ ನೋಡೋದಾದರೆ 2800 ರೂಪಾಯಿಂದ 3400, 3600, 3800, 4100 ರೂಪಾಯಿ ತನಕ ಇವತ್ತು ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. 4100, 4200 ತನಕನೂ ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಒಳ್ಳೆಯ ಮಾಹಿತಿ. ಇಂದಿನ ಜಿಂಜರ್ ರೇಟ್ ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4300 ರೂಪಾಯಿಂದ 4800, 5300, 5000, 5600, 5900, 6800 ರೂಪಾಯಿ ಟಾಪ್ ರೇಟ್ ನೋಡಿ ಸ್ನೇಹಿತರೆ. 6600, 700, 800 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ, ಇಂದಿನ Bengaluru Yeshwanthpur market ginger rate ನೋಡಿ ಸ್ನೇಹಿತರೆ. ಒಳ್ಳೆಯ ಮಾಹಿತಿ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿ ನೋಡಿ. ಮತ್ತು ಶಿವಮೊಗ್ಗದಲ್ಲಿ ರೆಗೋಡಿ ಜಿಂಜರ್ ಮತ್ತು ಹಿಮಾಚಲ ಜಿಂಜರ್ ರೇಟ್ ಏನೈತಿ ನೋಡೋಣ. 2800 ರೂಪಾಯಿಂದ 3300, 3200, 4000, 3400, 3600 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ಸ್ನೇಹಿತರೆ, ಪ್ರತಿ 60 ಕೆಜಿಗೆ ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ. ಮತ್ತು ಹೊಸ ಶುಂಠಿ ನೋಡೋದಾದರೆ 2800, 3000, 3200 ರೂಪಾಯಿ ತನಕ ಹೊಸ ಶುಂಠಿ ಪ್ರತಿ 60 ಕೆಜಿಗೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4100 ರೂಪಾಯಿಂದ 4600, 5000, 5300, 5600, 5800 ರೂಪಾಯಿ ತನಕ ಇವತ್ತು ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಹಿಮಾಚಲ ಜಿಂಜರ್ ರೇಟ್ ನೋಡೋದಾದರೆ ಪ್ರತಿ 60 ಕೆಜಿಗೆ 2600 ರೂಪಾಯಿಂದ 2800, 3000, 3400, 3600, 3800 ರೂಪಾಯಿ ತನಕ ಇವತ್ತು ಶುಂಠಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಇಷ್ಟೊಂದು ರೇಟ್ ಏಕೆಂದರೆ ಚಿಕ್ಕ ಚಿಕ್ಕ ತುಂಡಿದ್ದಿದ್ದು 2600, ಅದಕ್ಕಿಂತ ಸ್ವಲ್ಪ ಚೆನ್ನಾಗಿದ್ದಿದ್ದು 2800, ಈ ರೀತಿ ದಪ್ಪ ದಪ್ಪ ಚೆನ್ನಾಗಿದ್ದಿದ್ದು ನೋಡಿ ನೋಡಿ ರೇಟು. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 3900 ರೂಪಾಯಿಂದ 6200 ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ, ಹಿಮಾಚಲ್ ಜಿಂಜರ್ ರೇಟ್.
ಮತ್ತು ಹೊಸ ಶುಂಠಿ ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4100, 4200 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಹಾಸನ್ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ 4800, 4900, 5000, 5600, 5800 ರೂಪಾಯಿ ಟಾಪ್ ರೇಟ್ ನಡೆದಿವೆ ಸ್ನೇಹಿತರೆ. ಹಾಸನ್ ಮಾರುಕಟ್ಟೆಯಲ್ಲಿ ಶುಂಠಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಮತ್ತು ಸ್ನೇಹಿತರೆ, ಇನ್ನೊಂದು ಕಡೆ ನೋಡೋಣ ಬನ್ನಿ. ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ 4800 ರೂಪಾಯಿಂದ 5400, 5800, 5900 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಮೈಸೂರು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಒಳ್ಳೆಯ ಮಾಹಿತಿ. ಇಂದಿನ ದೀಪಾವಳಿ ಹಬ್ಬದ ಶುಭಾಶಯ ಎಂದು ಕೋರುತ್ತೇನೆ. ಲೈಕ್ ಮಾಡಿ, ಶೇರ್ ಮಾಡಿ. Thank you.